ಹೇಳ್ಬೋದಾ?
ಹಾಂ, ಹೇಳಿ ಸರ್, ಇವಾಗ ತಾನೇ VENKYA cinema ನೋಡಿದ್ರಿ, ಹೇಗನ್ನಿಸ್ತು?
ಸರ್, VENKYA cinema ತುಂಬ ಚೆನ್ನಾಗಿದೆ. ನಮ್ಮ ಕನ್ನಡ ಸಿನಿಮಾ. ಸುನಿಲ್ ಪುರಾಣಿಕ್ ಅವ್ರ ಮಗ ನಿರ್ದೇಶನ ಮತ್ತು ನಟನೆ ಮಾಡಿದ್ದಾರೆ. ಮತ್ತು ನಮ್ಮ ಪವನ್ ಒಡೆಯರ್ ಸರ್ ನಿರ್ಮಾಣ ಮಾಡಿದ್ದಾರೆ. ಸಿನಿಮಾ ವಿಭಿನ್ನವಾಗಿದೆ. ಇದು ಇಷ್ಟು ನಾನು ಬೆಳಗ್ಗೆಯಿಂದ ನೋಡಿರೋ ಸಿನಿಮಾದಲ್ಲಿ ನಮ್ಮ ಕನ್ನಡ ಸಿನಿಮಾನ ಈ ಸಿನಿಮಾನ ಸೆಲೆಕ್ಟ್ ಮಾಡಿರೋದು ನನಗೆ ತುಂಬ ಖುಷಿ ತಂದಿದೆ. ಒಳ್ಳೆ ಸಿನಿಮಾ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಭಾವನೆ.
ಸಿನಿಮಾ ಮೇಕಿಂಗ್ ಬಗ್ಗೆ ಏನು ಹೇಳ್ತೀರಾ, ಈ ಸಿನಿಮಾ ಮೇಕಿಂಗ್ ಬಗ್ಗೆ?
ತುಂಬ ಮಾಡಿದ್ದಾರೆ. ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಲೊಕೇಶನ್ಸನ್ನು ಕವರ್ ಮಾಡಿದ್ದಾರೆ.
ಓಕೆ.
ತುಂಬ ಚೆನ್ನಾಗಿದೆ ಮೇಕಿಂಗ್ ಆಗಲಿ ಮತ್ತು ಸಿನಿಮಾ ಕಂಟೆಂಟ್.
ಯಾರ ಅಭಿನಯ ತುಂಬ ಇಷ್ಟ ಆಯಿತು ನಿಮಗೆ?
ಅದೇ ನಾಯಕ ನಟ.
ಓಕೆ, ಸಾಗರ್ ಪುರಾಣಿಕ್ ಅವರ ಅಭಿನಯ ಚೆನ್ನಾಗಿದೆ ಅಂತ ಅನಿಸ್ತು.
ಅವರ. ಹೌದು, ಸಾಗರ್ ಪುರಾಣಿಕ್ ಅವರು.
ಅವರೇ ನಾಯಕರಾಗಿ ನಟಿಸಿದ್ದಾರೆ, ಹಾಗೆ ಅವರೇ ನಿರ್ದೇಶನ ಕೂಡ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ನಾಯಕ ನಟನಾಗಿ ಇಷ್ಟ ಆದ್ನ, ನಿರ್ದೇಶಕನಾಗಿ ಇಷ್ಟ ಆದ್ನ?
ಎರಡು ಎರಡು ವಿಭಾಗದಲ್ಲಿ ಗೆದ್ದಿದ್ದಾರೆ. ಎರಡು ವಿಭಾಗನೂ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ.
ಓಕೆ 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 ಇವಾಗ ಬೇರೆ ವಿದೇಶಿ ಸಿನಿಮಾಗಳು ಕೂಡ ನೋಡಿದ್ದೀರಾ, ಕನ್ನಡದ ಸಿನಿಮಾಗಳು ಕೂಡ ನೋಡಿದ್ದಾರೆ. ಅದರಲ್ಲಿ ನಿಮಗೆ ಹೇಗೆ ಅನಿಸ್ತಾ ಇದೆ, ನಮ್ಮ ಸಿನಿಮಾ ಹೇಗೆ ಇನ್ನೂ ಚೆನ್ನಾಗಿ ಬಂದಿದೆ ನಮ್ಮ ಈ ಚಿತ್ರೋತ್ಸವದಲ್ಲಿ ಅಂತ?
ಇಲ್ಲ, ಈ ನೋಡಿ, ಈ ಕನ್ನಡ ಸಿನಿಮಾ ನೋಡಿ ನಮಗೆ ಬಹಳ ಖುಷಿ ಆಯಿತು. ಅದು ಕನ್ನಡ ಸಿನಿಮಾ ಅಂತ ಅಲ್ಲ, ಮೇಕಿಂಗ್ ವೈಸ್ ಆಗಿರ್ಬೋದು, ಕಂಟೆಂಟ್ ವೈಸ್ ಆಗಿರ್ಬೋದು, ವಿದೇಶಿ ಸಿನಿಮಾಕ್ಕಿಂತ ನಮ್ಮ ಕನ್ನಡ ಸಿನಿಮಾಗಳ ಗುಣಮಟ್ಟ ಕಥೆಯಲ್ಲಾಗಿರ್ಬೋದು, ಮೇಕಿಂಗಲ್ಲಿ ತುಂಬ ಚೆನ್ನಾಗಿದೆ. ಇಂಥ ಎಷ್ಟೋ ಸಿನಿಮಾಗಳನ್ನ ಸೆಲೆಕ್ಟ್ ಮಾಡ್ದಲ್ಲೇ ಬಿಟ್ಟಿರೋದು ನಮಗೆ ಬೇಜಾರಿದೆ. ಅಷ್ಟು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ನಮಗೆ ಇಲ್ಲ. ಈ ಸಿನಿಮಾ ಉತ್ಸವದ ಬಗ್ಗೆ ತುಂಬ ಖುಷಿ ಇದೆ.
ಓಕೆ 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 ಹಾಗಾದ್ರೆ ಈ ಚಿತ್ರೋತ್ಸವದಲ್ಲಿ ಉತ್ತಮ ಸಿನಿಮಾಗಳು ಕೂಡ ಇದಾವೆ ಅಂತ ಆಯ್ತು ಅಲ್ಲಿಗೆ.
ಖಂಡಿತ ಉತ್ತಮ ಸಿನಿಮಾಗಳಿದ್ದಾವೆ. ದಯವಿಟ್ಟು ಸಿನಿಮಾಗಳು ಬಂದು ನೋಡಿ. ಮತ್ತೆ ಸ್ವಲ್ಪ ನಮ್ಗೇನಂದ್ರೆ ಇಯರ್ಲಿ ಸ್ವಲ್ಪ ಡೆವಲಪ್ ಆಗಲಿ ನಮ್ಮ ಸಿನಿಮಾ ಉತ್ಸವ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
Okay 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 thank you sir.
Yeah, thank you sir.